ಹೈಕಮಾಂಡ್ ಬಿಗ್ ಮೆಸೇಜ್, ಇದು ಬಿಗ್ ಡ್ಯಾಮೇಜ್. ನೋಡಿ, ಹೈಕಮಾಂಡ್ ಯಾವಾಗೆಲ್ಲ ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕು ಅಂತೇಳಿ ಎಂಟರ್ ಆಗುತ್ತೋ ಹಾಗೆಲ್ಲ ಇನ್ನೂ ಹೆಚ್ಚಿಗೆ ಡ್ಯಾಮೇಜ್ ಆಗ್ತಾ ಬಂದಿದೆ ಕಾಂಗ್ರೆಸ್ಸಲ್ಲಿ. ಈಗ ಆಗಿರೋದು ಅದೇ. ಸಿ ಈಗ ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಅಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಕರ್ನಾಟಕದ ರಾಜಕೀಯ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಅವಲೋಕಿಸ್ತಿರುವಂತಹ ಕಾಂಗ್ರೆಸ್ನ ಹೈಕಮಾಂಡ್ನ ಒಂದು ತಂಡ ಒಂದು ಮೆಸೇಜ್ನ ಪಾಸ್ ಮಾಡಿದೆ. ಸಿದ್ದರಾಮಯ್ಯನವರಿಗೂ ಡಿ ಕೆ ಶಿವಕುಮಾರ್ ಅವರಿಗೂ ಹಾಗೂ ಕಾಂಗ್ರೆಸ್ನ ಎಲ್ಲ ನಾಯಕರಿಗೂ ಅನ್ವಯ ಆಗುವ ಹಾಗೆ ಈ ಸಂದೇಶವನ್ನು ಕಳಿಸಿದೆ. ಯಾವ ಸಂದೇಶಕ್ಕಾಗಿ ತುದಿಗಾಲಲ್ಲಿ ನಿಂತು ಕಾಯ್ತಾ ಇದ್ರೋ ಅದೇ ಸಂದೇಶ ದೆಲ್ಲಿಯಿಂದ ಬಂದೇ ಬಿಟ್ಟಿದೆ. ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ಇಬ್ಬರೂ ಕೂಡ ಹೈಕಮಾಂಡ್ ಏನು ಹೇಳುತ್ತೆ ಏನು ಹೇಳುತ್ತೆ ಮತ್ತು ಅವ್ರ ಬೆಂಬಲಿಗರೆಲ್ಲ ಯಾರ್ದು ಮೇಲುಗೈ ಆಗುತ್ತೆ, ಅಂತಿಮವಾಗಿ ಗೆಲುವು ಯಾರಿಗೆ ಅನ್ನೋ ಪ್ರಶ್ನೆ ಇತ್ತಲ್ಲ, ಉತ್ತರ ಸಿಕ್ಕಿದೆ. ಆದರೆ ಈ ಉತ್ತರ, ಈ ಮೆಸೇಜ್ ಮತ್ತಷ್ಟು ಮಾಡಿರೋದು ಡ್ಯಾಮೇಜ್. ಹಾಗಾದರೆ ಹೈಕಮಾಂಡ್ ಕಳಿಸಿರುವಂಥ ಮೆಸೇಜ್ ಏನು? ಈ ಮೆಸೇಜ್ ಯಾವ ರೀತಿ ಡ್ಯಾಮೇಜ್ ಮಾಡ್ತಾ ಇದೆ, ಇದರ ಪರಿಣಾಮ ಏನು, ಬಿಹಾರದ ಚುನಾವಣೆಯ ನಂತರ ಏನು ಪರಿಣಾಮ, ಸೊ ಏನು ಮೆಸೇಜ್ನ ಕಳಿಸಿದೆ ಹೈಕಮಾಂಡ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಎಲ್ರಿಗೂ ಕೂಡ ಸಹಜವಾದ ಕುತೂಹಲ ಇದೆ, ಈ ಹಂತದಲ್ಲಿ ಏನು ಮಾಡುವುದು ಈಗ ಹೈಕಮಾಂಡ್? ಇಬ್ಬರು ಕೂಡ ಎದ್ದು ನಿಂತು ಬಿಟ್ಟಿದ್ದಾರೆ, ಸಂಘರ್ಷ ತಾರಕಕ್ಕೆ ಹೋಗಿದೆ. ಇವರು ಪಟ್ಟ ಬಿಡ್ಲಿಕ್ಕೆ ರೆಡಿ ಇಲ್ಲ, ಅವರು ನನಗೆ ಸಿಗಬೇಕಾದಂಥ ಅವಕಾಶವನ್ನು ನಾನು ಬಿಟ್ಟು ಕೊಡಲ್ಲ, ಪಟ್ಟ ಸಿಗಲೇಬೇಕು ಅಂತ ಡಿ ಕೆ ಶಿವಕುಮಾರ್ ನಿಂತಿದ್ದಾರೆ. ಈ ಹೊತ್ತಲ್ಲಿ ಎಲ್ಲರ ಕಣ್ಣು ನೆಟ್ಟಿರೋದು, ಎಲ್ಲರ ಚಿತ್ತ ನೆಟ್ಟಿರೋದು ಹೈಕಮಾಂಡ್ನ ಕಡೆಗೆ. ಹೈಕಮಾಂಡ್ ಏನು ಮಾಡುತ್ತೆ, ಹೈಕಮಾಂಡ್ ಏನು ಹೇಳುತ್ತೆ, ಈಗ ಈ ಹಂತದಲ್ಲಿ ಯಾವ ರೀತಿ ಡ್ಯಾಮೇಜ್ ಕಂಟ್ರೋಲ್ ಮಾಡುತ್ತೆ ಅನ್ನೋ ಪ್ರಶ್ನೆ ಸಹಜ ಅದು. ಆದರೆ ಹೈಕಮಾಂಡ್ ನೋಡಿ, ಇಂತಹ ಕ್ಲಿಷ್ಟ ಸಂದರ್ಭಗಳೆಲ್ಲ ಅವನು ಏನು ಮಾಡ್ತಾ ಬಂದಿದ್ರು, ಅವ್ರು ಏನು ಮಾಡ್ತಾ ಬಂದಿದ್ರು, ಅವರು ಪೋಸ್ಟ್ಪೋನ್ ಮಾಡ್ತಾ ಬಂದಿದ್ರು. ಆದರೆ ಈಗ ಪೋಸ್ಟ್ಪೋನ್ ಮಾಡುವಂಥ ಹಂತ ಅವರಿಗಲ್ಲಿ ಇಲ್ಲ, ಆ ಸಂದರ್ಭ ಉಳಿದಿಲ್ಲ. ಯಾಕಂದರೆ ಅವರೇ ಹೇಳ್ಬಿಟ್ಟಿದ್ರು ಎರಡೂವರೆ ವರ್ಷ ಆಗಲಿ ಅಂತೇಳಿ ಸಮಾಧಾನ ಮಾಡೋ ಸಲುವಾಗಿ ಇಬ್ಬರಿಗೂ ಹೇಳಿ ಕಳಿಸ್ತಾ ಇದ್ರು, ಎರಡೂವರೆ ವರ್ಷ ಆಗಲಿ ಎರಡೂವರೆ ವರ್ಷ ಆಗಲಿ. ಇವರು ಕ್ಯಾಬಿನೆಟ್ ರಿಷಫಲ್ ಮಾಡಬೇಕಂದ್ರು ಎರಡೂವರೆ ವರ್ಷ ಆಗಲಿ ಅಂತ, ಅವರು ನನಗೆ ಕೊಡಬೇಕು ಮುಖ್ಯಮಂತ್ರಿ ಪಟ್ಟ ಅಂತ ಕೇಳಿದ್ರು ಎರಡೂವರೆ ವರ್ಷ ಆಗಲಿ ಅಂತ. ಈಗ ಎರಡೂವರೆ ವರ್ಷ ಆಗ್ತಾ ಬಂತು, ನವಂಬರ್ ಇಪ್ಪತ್ತು ಬರುತ್ತೆ, ಇನ್ನೇನು ನೋಡಿ ನೋಡ್ತಾ ಬಂದ್ಬಿಡುತ್ತೆ, ಇನ್ನೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿನ. ಏನು ಮಾಡಬೇಕು ಈಗ? ಅದಕ್ಕೆ ಈಗ ಈ ಮೆಸೇಜ್ ಕಳಿಸಿರೋದು. ಆದರೆ ಈ ಮೆಸೇಜ್ ಅವರು ಡ್ಯಾಮೇಜ್ ಕಂಟ್ರೋಲ್ ಮಾಡೋಣ ಅಂತ ಕಳಿಸಿದ್ರು, ಆದರೆ ಇದು ಮಾಡಿದ್ದು ಮತ್ತಷ್ಟು ದೊಡ್ಡ ಡ್ಯಾಮೇಜ್. ಏನು ಕಳಿಸಿದ್ದಾರೆ ನೋಡಿ, ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಹೈಕಮಾಂಡ್ ಅವರು ನೇರವಾಗಿ ಹೇಳಿದ್ದಾರೆ.
ಸಿದ್ದರಾಮಯ್ಯನವರಿಗೂ ಈ ಮೆಸೇಜ್ ಹೋಗಿದೆ, ಡಿ ಕೆ ಶಿವಕುಮಾರ್ ಅವರಿಗೂ ಹೋಗಿದೆ, ಹಾಗೂ ಪರಮೇಶ್ವರ್ ಆದಿಯಾಗಿ ಎಲ್ಲ ನಾಯಕರಿಗೂ ಕೂಡ ಹೋಗಿದೆ. ಏನು ಹೇಳ್ತಿದ್ದಾರೆ ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಏನೆಲ್ಲ ಆಗ್ತಾ ಇದೆ ನಾವು ಗಮನಿಸ್ತಾ ಇದ್ದೀವಿ. ಮುಖ್ಯಮಂತ್ರಿ ಪಟ್ಟದ ಬಗ್ಗೆ, ಕ್ಯಾಬಿನೆಟ್ ರೀಶಫಲ್ ಬಗ್ಗೆ ಬರ್ತಾ ಇರುವಂಥ ಹೇಳಿಕೆಗಳನ್ನು ಕೂಡ ನಾವು ಸೂಕ್ಷ್ಮವಾಗಿ ಗಮನಿಸಿದ್ದೇವೆ. ಈ ಹಿಂದೆಯೂ ಕೂಡ ನಾವು ಸೂಚನೆ ಕೊಟ್ಟಿದ್ವಿ, ಇದ್ರ ಬಗ್ಗೆ ಎಲ್ಲ ಮಾತಾಡಬೇಡಿ ಅಂತ. ಆದರೂ ಕೂಡ ಮತ್ತೆ ಮತ್ತೆ ಹೇಳಿಕೆಗಳು ಬರ್ತಾ ಇದೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಈಗ ಬಿಹಾರದ ಚುನಾವಣೆಯಲ್ಲಿ ನಾವು ಬ್ಯುಸಿಯಾಗಿದ್ದೇವೆ, ಆ ಕಾರಣಕ್ಕಾಗಿ ಈ ಸಂದೇಶವನ್ನು ನಿಮಗೆ ಕೊಡ್ತಾ ಇದ್ದೇವೆ. ಇದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ, ಇದನ್ನು ಚಾಚು ತಪ್ಪದೆ ಪಾಲಿಸಿ. ಏನು ಮೆಸೇಜ್? ಮೆಸೇಜ್ ಕ್ರಿಸ್ಟಲ್ ಕ್ಲಿಯರ್ ಆಗಿದೆ. ಅವ್ರು ಹೇಳ್ತಾ ಇದ್ದಾರೆ, ನಾನು ನೋಡಿ ಅವ್ರು ಕಳಿಸಿರುವಂಥ ಮೆಸೇಜನ್ನು ನಾನು ಯಥಾವತ್ತು ಓದ್ತೇನೆ. ಇದು ಕಾಂಗ್ರೆಸ್ ಹೈಕಮಾಂಡ್ನಿಂದ ಕಾಂಗ್ರೆಸ್ ನಾಯಕರಿಗೆ, ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ನೇರವಾಗಿ ಬಂದಿರುವಂಥ ಮೆಸೇಜ್. ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ಹೈಕಮಾಂಡ್ ಒಂದಷ್ಟು ತೀರ್ಮಾನಗಳನ್ನ ಮಾಡಿದೆ. ಈಗಾಗಲೇ ನಾವು ತೀರ್ಮಾನ ಕೈಗೊಂಡಿದ್ದೇವೆ. ಆ ತೀರ್ಮಾನಗಳನ್ನ ಸ್ವತಃ ಕಾಂಗ್ರೆಸ್ ಹೈಕಮಾಂಡ್ ಬಿಹಾರದ ಚುನಾವಣೆಯ ನಂತರ ಇಲ್ಲಿ ಬಂದು ಅನುಷ್ಠಾನ ಮಾಡಲಿದೆ, ಇಂಪ್ಲಿಮೆಂಟ್ ಮಾಡ್ತೀವಿ. ಅಂದರೆ ಒಂದಷ್ಟು ಚೇಂಜಸ್ ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ, ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ಆದರೆ ಯಾವ ಚೇಂಜಸ್ ಅಂತ ಹೇಳ್ತಿಲ್ಲ ಅವ್ರು. ಡೈರೆಕ್ಟಾಗಿ ಸಿ ಎಂ ಬದಲಾವಣೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸಿ ಇವತ್ತು ಆ ರೀತಿ ಮೆಸೇಜ್ ಕೊಟ್ಬಿಟ್ರೆ ಯಾವ ಅಧಿಕಾರಿಗಳು ಮಾತು ಕೇಳಲ್ಲ, ಹಾಗೆ ಹೇಳ್ತಾ ಇಲ್ಲ ಅವರು. ಆದರೆ ಬದಲಾವಣೆ ಅದರ ಸಂದೇಶವನ್ನು ಅವ್ರು ಕೊಟ್ಟಿದ್ದಾರೆ. ಅಲ್ಲಿಯವರೆಗೂ ನೀವು ಸುಮ್ಮನಿರಿ, ಖಂಡಿತವಾಗಿಯೂ ಕರ್ನಾಟಕಕ್ಕೆ ನಾವು ಬರ್ತೇವೆ, ಕರ್ನಾಟಕದಲ್ಲಿ ಏನೆಲ್ಲ ಬದಲಾವಣೆ ಮಾಡಬೇಕು ನಾವು ಮಾಡ್ತೀವಿ, ಅದು ನಮಗೆ ಬಿಡಿ. ನೀವು ಹೇಳಿಕೆ ಪ್ರತಿ ಹೇಳಿಕೆ, ವಾಗ್ದಾಳಿ ಪ್ರತಿದಾಳಿ ಅದೆಲ್ಲ ಬೇಡ, ಬಿಟ್ಟುಬಿಡಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಹೈಕಮಾಂಡಲ್ಲಿಗೆ ನಾವೇ ಕರ್ನಾಟಕದ ಕಡೆ ಗಮನ ಕೊಡ್ತೇವೆ, ನೀವು ಬಂದು ಬಂದಿಲ್ಲಿ ಬಾಗಿಲು ತಟ್ಟು ಹೋಗೋದು ಬೇಡ, ನೀವು ಅಪಾಯಿಂಟ್ಮೆಂಟ್ಗಳನ್ನು ಕೇಳೋದು ಬೇಡ, ನಾವೇ ಬರ್ತೀವಿ, ನಾವೇ ತೀರ್ಮಾನ ಮಾಡ್ತೀವಿ, ಕ್ಲಿಯರಾಗಿ ಹೇಳಿದ್ದಾರೆ. ಇದಕ್ಕಿಂತ ಇನ್ನೇನು ಬೇಕು? ಅಲ್ಲಿಗೆ ನೋಡಿ, ಇನ್ನೂ ವಿಷಯ ಹೈಕಮಾಂಡಲ್ಲಿ ಸ್ಪಷ್ಟವಾಗಿದೆ. ಅವರೇನೋ ಒಂದಷ್ಟು ಬದಲಾವಣೆ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಅದು ಸಿ ಎಂ ಬದಲಾವಣೆ ಮಾಡ್ತಾರೋ ಅಥವಾ ಕ್ಯಾಬಿನೆಟ್ ಬದಲಾವಣೆ ಮಾಡ್ತಾರೋ, ರೀಶಫಲ್ ಮಾಡ್ತಾರೋ, ಅದು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, we don't know. ಆದರೆ ಹೈಕಮಾಂಡ್ ಕೂಡ ಕರ್ನಾಟಕದಲ್ಲಿ ಒಂದಷ್ಟು ಕೆಲಸವನ್ನು ಮಾಡುತ್ತೆ ಬಿಹಾರ್ ಚುನಾವಣೆ ಆದ ನಂತರ. ಅದನ್ನು ಅವರೇ ನೇರವಾಗಿ ಹೇಳ್ಬಿಟ್ಟಿದ್ದಾರೆ. ಈಗ ಪ್ರಶ್ನೆ ಬರುವಂಥದ್ದು, ಈ ಬದಲಾವಣೆಯನ್ನು ನೋಡಿ, ಸಿ ಎಂ ಬದಲಾವಣೆ ಅಂತ ಕೈ ಹಾಕಿದರೆ ಸಿದ್ದರಾಮಯ್ಯನವ್ರ ಬಣದಲ್ಲಿ ಸುಮ್ಮನಿರಲ್ಲ. ಇಲ್ಲ ಬರೀ ಕ್ಯಾಬಿನೆಟ್ ರೀಶಫಲ್ಲು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಐದು ವರ್ಷ ಅಂದರೆ ಡಿ ಕೆ ಶಿವಕುಮಾರ್ ಬಣದವ್ರು ಸುಮ್ಮನಿರಲ್ಲ. ಇದರ ನಡುವೆ ಹೇಗೆ ಅವರು ತೀರ್ಮಾನ ಮಾಡ್ತಾರೆ, ಸಂಧಾನ ಸೂತ್ರ ರೂಪಿಸ್ತಾರೆ, ಅದಿರೋದು. ಆ ಸಂಧಾನ ಸೂತ್ರವನ್ನು ರೆಡಿ ಮಾಡ್ಕೊಂಡೇ ಅವರು ಬರಬೇಕಾಗಿದೆ. ಅದಕ್ಕೋಸ್ಕರನೇ ಟೈಮ್ ತಗೋತಾ ಇದ್ದಾರೆ. ಸಿ ಒಂದಷ್ಟು ತೀರ್ಮಾನಗಳನ್ನ ಮಾಡ್ಕೊಂಡಿರ್ತಾರೆ, ಯಾರನ್ನು ಕನ್ವಿನ್ಸ್ ಮಾಡಬೇಕು, ಹ್ಯಾಗೆ ಕನ್ವಿನ್ಸ್ ಮಾಡಬೇಕು, ಅನ್ನೋದನ್ನು ಆಲೋಚನೆ ಮಾಡ್ಕೊಂಡಿರ್ತಾರೆ. ಅಲ್ಲೂ ಕೂಡ plan A, plan B, plan C ಅಂತ ರೆಡಿ ಇರುತ್ತೆ. ಅದನ್ನು ಇಲ್ಲಿಯ ವಾತಾವರಣ ನೋಡಿಕೊಂಡು ಇಂಪ್ಲಿಮೆಂಟ್ ಮಾಡ್ತಾರೆ. ಈಗ ನಾ ಹಿಂದೆ ಒಂದು ಸ್ಟೋರಿ ಮಾಡಿದ್ದೆ, ನೀವು ಗಮನಿಸಿರ್ಬೋದು. ಯಾವ ರೀತಿ ಆಯಿತು ತೀರ್ಮಾನ ದೆಹಲಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯ ಫಲಿತಾಂಶದ ನಂತರ ಯಾವ ರೀತಿ ಸಿದ್ದರಾಮಯ್ಯನವರನ್ನ ಸಿ ಎಂ ಅಂತ ತೀರ್ಮಾನ ಮಾಡಿದ್ರು, ಅವತ್ತು ಮಾಡಿದ್ರಲ್ಲ ಆ ರೀತಿಯ ಸೂತ್ರವನ್ನೇ ಈಗಲೂ ರೂಪಿಸ್ಬೋದು. ಈಗ ಬದಲಾವಣೆಗಳಾಗಿರ್ಬೋದು ಅದರಲ್ಲಿ. ಆದರೆ ಹೈಕಮಾಂಡ್ನ ಈ ಸಂದೇಶ ಈಗಾಗಲೇ ತಾರಕಕ್ಕೇರಿರುವ ಸಂದರ್ಭದಲ್ಲಿ ಸಂಘರ್ಷ ಇದು ಸಮಾಧಾನ ಮಾಡಲಿಕ್ಕೆ ಸಾಧ್ಯವಾ? ಹೈಕಮಾಂಡ್ನ ಈ ಮೆಸೇಜ್ ಮತ್ತಷ್ಟು ಡ್ಯಾಮೇಜ್ ಮಾಡೋದಿಲ್ವ? ಅರೆ ಬದಲಾವಣೆ ಮಾಡ್ತಾರಂತೆ ಅನ್ನೋ ಮೆಸೇಜ್ ಕೇಳಿದ ಕೂಡಲೇ ಸಿದ್ದರಾಮಯ್ಯನವರು ಬಣ್ಣದವರು ಅದನ್ನು ಸಿ ಎಂ ಬದಲಾವಣೆ ಅಂತ ತೆಗೆದುಕೊಂಡು ಮತ್ತಷ್ಟು ಹೇಳಿಕೆಗಳನ್ನ ಮುಂದುವರಿಸಿದ್ರೆ ಏನಾಗ್ಬೋದಾಗ? ಈಗ ಆಗ್ತಿರೋದು ಅದೇ ನೋಡಿ. ಯತೀಂದ್ರ ಮತ್ತೆ ಹೇಳಿದ್ದಾರೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ಗೆ ಅನಿವಾರ್ಯ ಅಂತ ಹೇಳಿದ್ದಾರೆ. ಇದೆಲ್ಲ ಏನು ಮೆಸೇಜ್ ಕೊಡುತ್ತೆ ಅಲ್ಲಿಗೆ? ಹಾಗೆ ಹೇಳಿದ ಕೂಡಲೇ ಆ ಕಡೆ ಡಿ ಕೆ ಶಿವಕುಮಾರ್ ಟೀಮ್ ಅವರು ಸುಮ್ಮನಿರ್ತಾರ? ಆ ಕಡೆಯಿಂದ ಪ್ರತಿ ಹೇಳಿಕೆ ಬರುತ್ತೆ, ವಾಕ್ಸಮರ ನಡೆಯುತ್ತೆ. ಇದಾಗಬಾರ್ದು ಅನ್ನೋದಿದ್ದಿದ್ದು, ಆದರೆ ಮತ್ತಷ್ಟು ಡ್ಯಾಮೇಜನ್ನೇ ಮಾಡ್ತಾ ಇದೆ ಹೈಕಮಾಂಡ್ನ ಮೆಸೇಜ್ ಅಲ್ವಾ? ಹೈಕಮಾಂಡ್ನ ಈ ನಡೆ ಕಾಂಗ್ರೆಸ್ನಲ್ಲಿ ತಾರಕಕ್ಕೇರಿರುವ ಸಂಘರ್ಷವನ್ನು ಶಮನ ಮಾಡಬಹುದಾ ಅಥವಾ ಮತ್ತಷ್ಟು ಹೆಚ್ಚು ಮಾಡಬಹುದಾ? ಹೈಕಮಾಂಡ್ನ ಪ್ರಕಾರ ಬದಲಾವಣೆ ಅಂದರೆ ಸಿ ಎಂ ಬದಲಾವಣೆಯೋ ಅಥವಾ ಸಚಿವ ಸಂಪುಟದ ಬದಲಾವಣೆಯೋ? ಅಸಲಿಗೆ ಆಗಬೇಕಾಗಿರೋದು ಯಾವುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.